ಹೊಟ್ಟೆ ಹಸಿವಿನ ಬಗ್ಗೆ ಮಾತಾಡಬೇಕಾದ್ರೆ ಮೇಡಮ್, ಅಕ್ಬರ್ ಬೀರ್ಬಲ್ನ ಒಂದು ಸಣ್ಣ ಕತೆ ನೆನಪಾಗುತ್ತೆ ನನಗೆ.
ಹ್ಮ್.
ಒಂದಿನ ಅಕ್ಬರ್ ಬೀರ್ಬಲ್ ಒಂದು ಭುರಿ ಭೋಜನಕ್ಕೆ ಹೋಗಿರ್ತಾರೆ.
ಹ್ಮ್.
ಒಂದು 50 ಐಟಮ್ ಇರುತ್ತೆ, ದೊಡ್ಡ ತಟ್ಟೆನಲ್ಲಿ ಕೂತಿರ್ತಾರೆ, ಎಲ್ಲ ಊಟ ಮಾಡ್ತಿರ್ತಾರೆ. ಬಟ್ ಬೀರ್ಬಲ್ ಮಾತ್ರ ಏನೋ ಯೋಚನೆ ಮಾಡ್ತಾ ಊಟ ಇನ್ನೂ ಶುರು ಮಾಡಿರಲ್ಲ.
ಹ್ಮ್.
ಅವಾಗ ಅಕ್ಬರ್ ಬಂದು ಕೇಳ್ತಾರೆ, ಯಾಕಪ್ಪ ಇನ್ನೂ ಊಟ ಮಾಡಿಲ್ಲ, ಅದಿರಬೇಕಾಗಿತ್ತು, ಅದಿದ್ರೆ ಎಷ್ಟು ಚೆನ್ನಾಗಿರೋದು.
ಹ್ಮ್.
ಆಗ ಅಕ್ಬರ್ ಹೇಳ್ತಾರೆ, ಅಲ್ಲಪ್ಪ ಇಷ್ಟು ಎಲ್ಲ ಐಟಮ್ ಇದೆ, 50 ಐಟಮ್, ಇನ್ನೇನು ಇರಬೇಕಾಗಿತ್ತು ನಿನಗೆ ಅಂತ.
ಹ್ಮ್.
ಇಲ್ಲ ಅಣ್ಣ, ಅದಿರಬೇಕಾಗಿತ್ತು.
ಹ್ಮ್.
ಏನಿರಬೇಕಾಗಿತ್ತು? ಹೊಟ್ಟೆ ಹಸಿವಿರಬೇಕಾಗಿತ್ತು ಅಂತ.
ಹ್ಮ್.
ಅಂದರೆ ಹೊಟ್ಟೆ ಹಸಿವು ಇದು ಇಲ್ಲ ಅಂದರೆ ಬುರಿ ಭೋಜನವೂ ಕೂಡ ನಮಗೇನೂ ಅಲ್ಲ. ಬಟ್ ಹೊಟ್ಟೆ ಹಸಿವಿದ್ದಾಗ ಹಳಸಿರೋ ಅನ್ನ ಕೂಡ ಎಷ್ಟು ರುಚಿಯಾಗಿ ಕಾಣುತ್ತೆ.
ಅಲ್ಲ, ಹೌದು. ಹ್ಮ್.
ಸೊ ಇಂಥ ಪರಿಸ್ಥಿತಿನಲ್ಲಿ ಒಂದಿನ ಸಾಯಿಬಾಬಾ ಮಂದಿರಲ್ಲಿ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಿರುತ್ತೆ.
ಹ್ಮ್.
ನಾವಿನ್ನೂ ಅವಾಗ ಸ್ಟೂಡೆಂಟ್ಸು. ಅಲ್ಲಿ ಮೇಡಮ್ ಬ್ಲಡ್ ಡೊನೇಟ್ ಮಾಡಿರೋರಿಗೆ ಒಂದು ಪ್ಯಾಕೆಟ್ ಬಿಸ್ಕೆಟು, ಒಂದು ಪ್ಯಾಕೆಟ್ ರೈಸು, 2 ಹಣ್ಣು ಕೊಡ್ತಿದ್ರು.
ಹ್ಮ್.
ಸೊ ನಮಗೆ ಅವತ್ತು ಎಷ್ಟು ಹೊಟ್ಟೆ ಹಸಿತ್ತು ಅಂದರೆ ಆ ಒಂದು ಪ್ಯಾಕೆಟ್ ರೈಸಿಗೆ, ಒಂದು ಪ್ಯಾಕೆಟ್ ಬಿಸ್ಕೆಟಿಗೆ ಬ್ಲಡ್ ಡೊನೇಟ್ ಮಾಡಿದೆ ನಾನು.
ಹ್ಮ್.
ಸೊ ಅವತ್ತಿಂದ ನಾನು ಬ್ಲಡ್ ಡೊನೇಷನ್ ಶುರು ಮಾಡಿದ್ದು ಇಲ್ಲಿವರೆಗೂ ಕೂಡ ವರ್ಷಕ್ಕೆ ಒಂದ್ಸಲ ನಾನು ಬ್ಲಡ್ ಡೊನೇಟ್ ಮಾಡಿ, ಯಾಕಂದರೆ ಆ ದಿನ ನನಗೆ ಇವತ್ತಿಗೂ ನೆನಪಾಗುತ್ತೆ.
ನೆನಪಿರತ್ತೆ.
ಸೊ ಅವತ್ತು ನಾನು ಡಿಸೈಡ್ ಮಾಡಿದೆ, ಇಲ್ಲ ಮೋಡಗಳ ಹಿಂದೆ ಇದ್ದರೆ ಆಗಲ್ಲ, ನಾವು ಮೋಡಗಳಿಂದ ಹೊರಗೆ ಬಂದು ಒಂದಿಷ್ಟು ಸೂರ್ಯನ ಶಾಖ ಅನುಭವಿಸ್ಬೇಕು.
ಹ್ಮ್.
ತಂದೆ ತಾಯಿ ಮಡ್ಲಲ್ಲೇ ಇರ್ತೀವಿ ಇವಾಗ ದುಡಿಮೆ ಮಾಡೋ ಟೈಮು, ಯಾಕಂದರೆ ಮೆಡಿಕಲ್ ಎಜುಕೇಷನ್ ಲಾಂಗ್ ಟರ್ಮು, ನಾವು 25-26 ವರ್ಷ ಆದರೂ ಕೂಡ ಓದ್ತಾನೆ ಇರ್ತೀವಿ.
ಹೌದು.
ಸೊ ಹಂಗಂತ ತಂದೆ ತಾಯಿಗೆ ನಾವು ಹೊರೆಯಾಗಿರಬಾರ್ದು.
ಹ್ಮ್.
ಇವಾಗ ನಾವು ದುಡಿಯೋಕ್ಕೆ ಶುರು ಮಾಡೋಣ, ಡಾಕ್ಟ್ರ್ ಆಗಿಲ್ಲ ಇನ್ನು, ಅವ್ರು ಬೇರೆ ಕೆಲಸ ಮಾಡ್ಬೋದಲ್ಲ ಅಂತೇಳಿ ನಾನು ಆ್ಯಂಕರಿಂಗ್ ಶುರು ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ನನಗೆ ಚೇತನ್ ಅಂತ ಒಬ್ರು ಇದ್ದಾರೆ, ಅವ್ರು ಇವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಇದೆ. ನನಗೆ ಒಂದಿನ ಪರಿಚಯ ಆದರು, ಚೆನ್ನಾಗಿ ಮಾತಾಡ್ತೀಯ ಕಣೋ, ಬರ ಆ್ಯಂಕರಿಂಗ್ ಮಾ ಅಂತ.
ಓಕೆ. ಹ್ಮ್.
ನನಗೆ ಭಾಳಷ್ಟು ಸಲ ಆ್ಯಂಕರಿಂಗ್ ಮಾಡೋದಕ್ಕೆ ಇವೆಂಟ್ಗಳಲ್ಲಿ ಅವಕಾಶ ಕೊಟ್ಟರು.
ಹ್ಮ್. ಹ್ಮ್.
ಆ್ಯಂಕರಿಂಗ್ ಮಾಡ್ತಿದ್ದೆ, ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಿದ್ದೆ. ಅಂದರೆ ಸಿನಿಮಾದಲ್ಲಿ ಆಸಕ್ತಿ ಅಂತಲ್ಲ, ದುಡ್ಡಿಗೋಸ್ಕರ ಒಂದು 300ರಿಂದ 500 ರೂಪಾಯಿ ಕೊಡೋರು ಒಂದಿನ ಜೂನಿಯರ್ ಆರ್ಟಿಸ್ಟಾಗಿ ಹೋದರೆ.
ಹ್ಮ್. ಹ್ಮ್.
ಸೊ ಸಂಡೇಸು ಸ್ಯಾಟರ್ಡೇಸ್ ರಜಾ ಇದ್ದಾಗ ಹಲವಾರು ಸಿನಿಮಾಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಅಂದರೆ ಏನೋ ಒಂದು ಪಾರ್ಟಿ ಇರುತ್ತೆ, ಅಲ್ಲೇನೋ ನಿಂತ್ಕೊಂಡು ಡ್ರಿಂಕ್ಸ್ ಮಾಡ್ತಿರೋದು, ಜ್ಯೂಸ್ ಕುಡಿತಿರೋದು, ಸಪ್ಲೈಯರ್ ಕೆಲಸ, ಈ ಥರದ್ದೆಲ್ಲ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡಿದೆ.
ಹ್ಮ್. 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 ಹ್ಮ್.
ಹಲವಾರು ಸರಿ ಕ್ಯಾಟ್ರಿಂಗ್ ಕೆಲಸಕ್ಕೆ ಹೋಗ್ತಿದ್ದೆ.
ಹ್ಮ್.
ಸೊ ಇವೆಲ್ಲ ಜೀವನದಲ್ಲಿ ಏನು ಕಲಿಸ್ತು ಅಂದರೆ ದುಡ್ಡು ಬಹಳ ಇಂಪಾರ್ಟೆಂಟ್ ಮೇಡಮ್. ಯಾಕಂದರೆ ದುಡ್ಡಿಲ್ಲ ಅಂದರೆ ನಾವೇನೂ ಅಲ್ಲ. ಯಾಕಂದರೆ ದುಡ್ಡು ನಮಗೆಲ್ಲ ತಂದು ಕೊಡಲ್ಲ. ಯಾಕಂದರೆ ಭಾಳಷ್ಟು ಜನ ಹೇಳ್ತಾರೆ ನಾವು ದುಡ್ಡು ನಾವೇನು ಸತ್ತಾಗ ತೊಗೊಂಡು ಹೋಗ್ತೀವ ಅಂತ.
ಹ್ಮ್. ಹ್ಮ್.
ಬಟ್ ದುಡ್ಡು ನಾವು ಸತ್ತಾಗ ತೊಗೊಂಡು ಹೋಗದೇ ಇರ್ಬೋದು, ಬಟ್ ನಾವು ಬದುಕಿರೋಷ್ಟು ದಿನ ನಮ್ಮ ಜೀವನದಲ್ಲಿ ಕೆಳಗಡೆ ಬೀಳೋದಕ್ಕೆ ಬಿಡಲ್ಲ ದುಡ್ಡು.
ಹೌದು, ಹೌದು.
ಸೊ ಹಾಗಾಗಿ ದುಡ್ಡು ಬಹಳ ಇಂಪಾರ್ಟೆಂಟು. ಬಟ್ ಆ ದುಡ್ಡನ್ನ ನಾವು ಯಾವ ರೀತಿ ಸಂಪಾದನೆ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನಾವು ಇನ್ನೊಬ್ರು ತಲೆ ಹೊಡೆದು ದುಡ್ಡು ಮಾಡಬೇಕು ಅಂತ ನಾನು ಹೇಳಲ್ಲ.
ಹ್ಮ್. ಹ್ಮ್.
24 ಗಂಟೆ ಕಷ್ಟಪಟ್ಟು ದುಡ್ಡು ದುಡಿದ್ರೆ ಆ ದುಡ್ಡಿನಿಂದ ಬರುವಂತಹ ಒಂದು ನೆಮ್ಮದಿ ಇದೆಯಲ್ಲ, ಅದು ಜೀವನದ ಒಂದು ಸಾರ್ಥಕತೆಯನ್ನು ತೋರಿಸುತ್ತೆ. ಗಂಡು ಮಕ್ಕಳು ಯಾವಾಗಲೂ ದುಡಿಬೇಕು ಅಂತ ನನ್ನ ತಂದೆ ಹೇಳೋರು.
ಹ್ಮ್.
ಸೊ ನಾನು ನೀನು ಡಾಕ್ಟರ್ ಆಗಿರಲಿಲ್ಲ, ಬಟ್ ಈ ಕೆಲಸಗಳು ಪ್ರತಿಯೊಂದು ಕೂಡ ಮಾಡಿ ದುಡಿಮೆ ಮಾಡ್ತಿದ್ದೆ. ನಾನು ಪರಿಪೂರ್ಣವಾಗಿ ಒಬ್ಬ ಡಾಕ್ಟ್ರ್ ಆದಮೇಲೆ ನಾನು 24x7 ಬೆಳಿಗ್ಗೆ ಒಂದು ಹಾಸ್ಪಿಟ್ಲು 9ರಿಂದ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ ಸಂಜೆ 5 ಗಂಟೆ ತನಕ ಒಂದು ಹಾಸ್ಪಿಟ್ಲು.
ಹ್ಮ್.
ಸಂಜೆ 5ರಿಂದ ಚೆನ್ನೈನಹಳ್ಳಿಯಿಂದ ಒಂದು ಕ್ಲಿನಿಕ್ ಇದೆ, ಬೆಂಗಳೂರಿಂದ 20 ಕಿಲೋಮೀಟರ್ಸ್, ಅಲ್ಲಿಗೆ ಹೋಗ್ತಿದ್ದೆ ಒಂದು 5:30 ಹಂಗೆ.
ಹ್ಮ್. ಹ್ಮ್.
5:30ರಿಂದ ಒಂದು 8:30 ತನಕ ಅಲ್ಲಿ ಈವ್ನಿಂಗ್ ಕ್ಲಿನಿಕಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ, ಬರೀ 50 ರುಪೀಸ್ ಕನ್ಸಲ್ಟೇಷನು.
ಹ್ಮ್. ಹ್ಮ್.
ಅಲ್ಲಿಂದ ಮತ್ತೆ ಒಂದು 5-6 ಕಿಲೋಮೀಟರ್ಸ್ ಮುಂದೆ ತಾವರೆಕೆರೆ ಅಂತಿದೆ, ಇವಾಗಲೂ ಅಲ್ಲಿ ಅಮ್ಮ ಹಾಸ್ಪಿಟ್ಲ್ ಅಂತಿದೆ, ಅಲ್ಲಿ ನೈಟ್ ಡ್ಯೂಟಿ ಮಾಡ್ತಿದ್ದೆ ರಾತ್ರಿ 8:30ರಿಂದ ಬೆಳಿಗ್ಗೆ 8 ತನಕ.
ಹ್ಮ್. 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 ಹ್ಮ್.
ಅಲ್ಲೇ ಸ್ನಾನ ಮಾಡಿ ಮತ್ತೆ ಈ ಹಾಸ್ಪಿಟ್ಲಿಗೆ ಬರ್ತಿದ್ದೆ. ಸೊ ಹಾಗೆ 24x7 ಒಂದು ವರ್ಷ ದುಡಿದೆ.
ಹ್ಮ್. ಹ್ಮ್.
ಯಾಕೆ ಬೇಕು ದುಡ್ಡು ಅಂಥೇಳಿ ಆವಾಗಿಂದ ನನಗೆ ಶುರುವಾಗಿ ಸಮಾಜಕ್ಕೆ ಏನಾರು ಮಾಡೋಣ ಅಂಥೇಳಿ ಆವಾಗಿಂದ ಫ್ರೀ ಕ್ಯಾಂಪ್ಸ್ನ ಶುರು ಮಾಡಿದೆ.
ಹ್ಮ್.
ಆವಾಗಿಂದ ಇಲ್ಲಿವರೆಗೆ ಸುಮಾರು ಒಂದು 60 ಫ್ರೀ ಕ್ಯಾಂಪ್ಸ್ನ ಮಾಡಿದ್ದೀನಿ ಮೇಡಮ್.
ಹ್ಮ್.
ಆಮೇಲೆ ಅಲ್ಲಿ ಕೋರ್ಸ್ ಮುಗಿದು ಒಂದಷ್ಟು ವರ್ಷಗಳ ನಂತರ ನಾನು ಶಿವಮೊಗ್ಗಕ್ಕೆ ಶಿಫ್ಟ್ ಆದೆ.
ಹಾಂ.
ಬೆಂಗಳೂರಲ್ಲಿ ಎಲ್ಲ ಕಲಿತು ಬೆಂಗಳೂರು ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ, ಒಬ್ಬ ಡಾಕ್ಟ್ರಾಗಿ ನನ್ನ ಬೆಂಗಳೂರು ಕಲಿಸ್ಕೊಡ್ತು. ಸೊ ಬೆಂಗಳೂರಿಗೆ ನಾನು ಇವತ್ತು ಈ ಸ್ಟುಡಿಯೋಗೆ ಬಂದ ತಕ್ಷಣ ನಾನು ಒಂದು ಕಾಲು ಮುಗಿದು ಕೈ ಮುಗಿದು ಬಂದೆ ಸ್ಟುಡಿಯೋಗೆ.
ಹ್ಮ್.
ಯಾಕಂದರೆ ಇದೇ ಬೆಂಗಳೂರಿಂದ ನಾನು ಹೋಗಿದ್ದು, ಮತ್ತು ಇದೇ ಬೆಂಗಳೂರು ನನ್ನ ಕರೆಸ್ಕೊಂಡಿದೆ ಅಂತ.
ಹ್ಮ್ ಹ್ಮ್. ರಾಹುಲ್ ಅವರೇ, ನಮ್ಮ ಈ ಮಲೆನಾಡು ಭಾಗದ ಯಾವುದೇ ವಿದ್ಯಾರ್ಥಿಗಳನ್ನು ಅಥವಾ ಯಾರನ್ನೇ ನಾವು ನೋಡಿದಾಗ ಬೆಂಗಳೂರಿಗೆ ಬಂದು ಹೊಂದ್ಕೊಳ್ಳೋದು ಅಷ್ಟು ಈಸಿ ಅಲ್ಲ.
ಹೌದು ಹೌದು
ಯಾಕಂದರೆ ಅಲ್ಲಿನ ನೇಚರ್ಗೂ, ಅಲ್ಲಿನ ಭಾಷೆಗೂ, ಅಲ್ಲಿನ ಊಟ ತಿಂಡಿ ಪದ್ಧತಿಗೂ ಇಲ್ಲಿಗೂ ಭಾಳಷ್ಟು ವ್ಯತ್ಯಾಸ ಇದೆ.
ಹೌದು
ಮೇಯ್ನಾಗಿ ತುಂಬ ಜನ ಈಗಲೂ ಎದುರಿಸೋದು ಈ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ನಮ್ಮ ಮಲೆನಾಡು ಭಾಗ ಅಂತಂದರೆ ಅದೊಂದು ದೊಡ್ಡ ಸಮಸ್ಯೆ.
ಹೌದು ಹೌದು
ಕಷ್ಟಪಟ್ಟು ಓದಿರ್ತೀವಿ, ಅಥವಾ ಇಲ್ಲಿಗೆ ಬಂದಿದ ತಕ್ಷಣ ಇಂಗ್ಲೀಷು ಅಥವಾ ಬೇರೆ ಬೇರೆ ಭಾಷೆಯವರು ಸಿಗ್ತಾರೆ ಅಂತಂದಾಗ ಅದೊಂದು ರೀತಿಲಿ ಹೊಂದ್ಕೊಳ್ಳೋದೇ ಕಷ್ಟ.
ಹೌದು.
ಸೊ ನಿಮಗೆ ಅಲ್ಲಿಂದ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ನೀವು ಹೇಳ್ತಾ ಇದ್ರಿ ಅನೇಕ ಜನ ಜೊತೆಗಾರರಾಗಿ ನಿಂತಿದ್ರು ಅಂತ.
ಹೌದು
ಈಗ ಈಗಲೂ ಬೆಂಗಳೂರಿಗೆ ಬರೋರಿಗೆ ನಿಮ್ಗೇನು ಅನಿಸುತ್ತೆ ಅವ್ರನ್ನೆಲ್ಲ ನೋಡ್ತಾ ಇದ್ದಾಗ, ಅಥವಾ ಆ ಕಷ್ಟದ ದಿನಗಳನ್ನು ನೆನಪಿಸ್ಕೊಂಡಾಗ ಫೈನಲಿ ನಾನು ಮಾಡಿದೆ ಅನ್ನೋದು ಅದು ಹಿಂಗಿದೆ ಆ ಫೀಲ್ ಅಂತ?
ಮೇಡಮ್, ಇವತ್ತು ಬೆಂಗಳೂರಲ್ಲಿ ಬೆಂಗಳೂರಿಗರು ಕಡಿಮೆ ಇದ್ದಾರೆ, ಹೊರಗಿಂದ ಬಂದಿರೋರು ಜಾಸ್ತಿ.
ಜಾಸ್ತಿ.
ಯಾಕಂದರೆ ಇಲ್ಲಿ ಬರೋರೆಲ್ಲ ಹೊಟ್ಟೆಪಾಡಿಗೋಸ್ಕರ ಬರ್ತಾರೆ, ಕನಸುಗಳನ್ನು ಕಟ್ಕೊಂಡ್ಬರ್ತಾರೆ. ಯಾರು ಕೂಡ ಜೇಬಲ್ಲಿ ಲಕ್ಷಾಂತರ ರೂಪಾಯಿ ಇಟ್ಕೊಂಡು ಬಂದಿರಲ್ಲ, ಎಲ್ಲ ಕೆಂಪು ಬಸ್ ಹತ್ಕೊಬರ್ತಾರೆ, ಇಲ್ಲ ಟ್ರೈನ್ ಹತ್ಕೊಂಡೇ ಬಂದಿರ್ತಾರೆ.
ಹೌದು.
ಬಟ್ ಹೋಗಬೇಕಾದ್ರೆ BMWನೋ ಆಡಿನೋ ಫಾರ್ಚುನರಲ್ಲೋ ಹೋಗ್ತಾರೆ.
ಹೌದು.
ಸೊ ಇದು ಬೆಂಗಳೂರಿಗಿರುವಂಥ ತಾಕತ್ತು.
ಹ್ಮ್.
ಸೊ it's not about ನಾವು ಜೀವನದಲ್ಲಿ ನಾವು ಏನು ಕಷ್ಟಪಟ್ಟಿರ್ತೀವಿ, ನಾವೇನು ಅವಮಾನಗಳನ್ನ ಎದುರಿಸಿರ್ತೀವಿ, ಅವು ಅದನ್ನೆಲ್ಲ ನಾವು ಸರಿ ಮಾಡ್ಕೋಬೇಕು, ಜೀವನ ಏನಾರು ಮಾಡಬೇಕು ಅಂತ ನಾವು ಇಲ್ಲಿಗೆ ಬರ್ತೀವಿ.
ಹ್ಮ್. ಹ್ಮ್.
ಸೊ ಈಗ ಬಂದಾಗ ಬೆಂಗಳೂರು ಅವರೆಲ್ಲರೂ ಕೂಡ ಒಂದು ಶೆಲ್ಟ್ರ್ ಕೊಡುತ್ತೆ, ಅವರೆಲ್ಲರೂ ಕೂಡ ಕೆಲಸ ಕೊಡುತ್ತೆ, ಅವರೆಲ್ಲರೂ ಕೂಡ ಹಲವಾರು ರೀತಿಯ ಒಂದು ಪಾಠಗಳನ್ನು ಕಲಿಸುತ್ತೆ. ಸೊ ನಮ್ಮ ಮಲೆನಾಡಿಂದ ಬಂದಂಥವ್ರಿಗೆ ಇಲ್ಲಿ ನೀವು ಹೇಳಿದಾಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್. ನಾನು ಕೂಡ ಇಂಗ್ಲೀಷ್ನಲ್ಲಿ ಆ್ಯಾವ್ರೇಜ್ ಸ್ಟೂಡೆಂಟೆ, ಬಟ್ ಬೆಂಗಳೂರಿಗೆ ಬಂದು ಇಂಗ್ಲೀಷ್ ಕಲಿತೆ.
ಹ್ಮ್.
ಯಾಕಂದರೆ ಡಾಕ್ಟ್ರು ನೀವು ಇಂಗ್ಲೀಷ್ ಮಾತಾಡಲೇಬೇಕು, ಎಲ್ಲರ ಹತ್ರ ನಾವು ಕಮ್ಯುನಿಕೇಟ್ ಮಾಡಬೇಕು.
ಹೌದು. ಹ್ಮ್.
ಸೊ ಇಂಗ್ಲೀಷ್ನ ಕಲಿತೆ. ಅದೇ ರೀತಿ ಅದು ಇಂಗ್ಲೀಷ್ನಲ್ಲಿ ಒಂದು ಪುಸ್ತಕ ಬರೆದಿದ್ದೀನಿ ನಾನು. ಹೌದು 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 ಹೌದು.
ಕರೆಕ್ಟ್. ಇದೇ ಅಲ್ವಾ ಅಚೀವ್ಮೆಂಟ್ ಅಂತ ಹೇಳಿದ್ರೆ.